ಈ ಲೋಕಲ್ ಪಾಲಿಟಿಕ್ಸ್ ನಲ್ಲಿ ಇತ್ತೀಚೆಗೆ ಹೆಚ್ಚು ಸದ್ದು ಮಾಡ್ತಾ ಇರೋದೇ ಚನ್ನಪಟ್ಟಣದ ಬೈ ಎಲೆಕ್ಷನ್. ನಾನು ನಿನ್ನೆ ಕೂಡ ಹೇಳಿದ್ದೆ, ಚನ್ನಪಟ್ಟಣದ ಬೈ ಎಲೆಕ್ಷನ್ಗೆ ಅಧಿಕೃತವಾದ ಪ್ರಾಸೆಸ್ ಇನ್ನೂ ಶುರುನೇ ಆಗಿಲ್ಲ. ಆದ್ರೆ ಅಭ್ಯರ್ಥಿ ಯಾರು ಅನ್ನೋ ಕುತೂಹಲಕ್ಕೆ ಪ್ರತಿದಿನ ಒಂದಲ್ಲ ಒಂದು ರೀತಿಯ ಬೆಳವಣಿಗೆಗಳು ಸಾಕ್ಷಿಯಾಗಿ ನಿಲ್ತಾ ಇದೆ. ನಿನ್ನೆಷ್ಟೇ ದೆಹಲಿ ಫ್ಲೈಟ್ ಹತ್ತಕ್ ಮುಂಚೆ CP Yogeshwar ಅವರ ಹೇಳಿಕೆಯನ್ನ ಒಂದ್ಸತಿ ನೆನಪು ಮಾಡ್ಕೊಳ್ಳೋಣ. ಟಿಕೆಟ್ ಕೊಟ್ರೆ NDA ಅಭ್ಯರ್ಥಿ, ಇಲ್ಲದೆ ಹೋದ್ರೆ ಸ್ವತಂತ್ರ ಅಭ್ಯರ್ಥಿ. ಇದೀಗ ಚನ್ನಪಟ್ಟಣದ ವಿಚಾರದಲ್ಲಿ ಜಾಣ ನಡೆಯನ್ನ ಇಡೋಕೆ ಕಾಂಗ್ರೆಸ್ ರೆಡಿ ಆಗ್ತಾ ಇದೆ. ದೋಸ್ತಿ ನಾಯಕರ ನಡೆಯನ್ನ ನೋಡಿಕೊಂಡು ತಮ್ಮ ಅಭ್ಯರ್ಥಿ ಯಾರು ಅನ್ನೋದನ್ನ ನಿರ್ಧಾರ ಮಾಡುತ್ತಂತೆ ಕೈಪಾಳೆಯ. ಕಾಂಗ್ರೆಸ್ನಿಂದ ಈ ಅಖಾಡದಲ್ಲಿ ಯಾರು ಇಳಿಸ್ತಾರೆ ದೋಸ್ತಿ ಪಾಳೆಯದ ಅಭ್ಯರ್ಥಿಯಾಗಿ, ಅದ್ರ ಮೇಲೆ ನಾವು ಕೂಡ ನಿರ್ಧಾರ ಕೈಗೊಳ್ಳೋಣ ಅನ್ನೋದು ಸ್ಟ್ರಾಟರ್ಜಿ ನಡೀತಾ ಇದೆ. ಸಿಎಂ ಡಿಸಿಎಂ ಕೈ ಸೇರಿದೆ ಇದೀಗ channapatna by election ವರದಿ. ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ಕಮಿಟಿಯನ್ನ ರಚನೆ ಮಾಡಿದ್ರು. ಸ್ಥಳೀಯ ನಾಯಕರ ಅಭಿಪ್ರಾಯವನ್ನ ಸಂಗ್ರಹಿಸಿದೆ ಈ ಸಮಿತಿ. ವರದಿಯನ್ನ ತಯಾರು ಮಾಡಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಕೈ ಕೊಟ್ಟಿದೆ. ಎರಡು ಪ್ರಮುಖ ಅಂಶವನ್ನ ಉಲ್ಲೇಖಿಸಿದೆ ಈ ವರದಿ. ಹಾಗಾದ್ರೆ ಆ ವರದಿಯಲ್ಲಿರುವ ಅಂಶಗಳೇನು? Republic Kannada ಕ್ಕೆ ಇದರ ಡೀಟೇಲ್ಸ್ ಲಭ್ಯವಾಗಿದೆ. ಚನ್ನಪಟ್ಟಣದಲ್ಲಿ ಯಾರನ್ನ ಅಭ್ಯರ್ಥಿ ಮಾಡಿದ್ರೆ ಒಳಿತು ಅನ್ನೋ ವಿಚಾರಕ್ಕೇನೆ ಈ ಕಮಿಟಿಯನ್ನ ರಚನೆ ಮಾಡಲಾಗಿತ್ತು. ಇನ್ ಡೀಟೇಲ್ ಆಗಿ ಸ್ಥಳೀಯ ಮಟ್ಟದ ಆ ವೇವನ್ನ ಗಮನಿಸಿ ಸ್ಥಳೀಯ ಮಟ್ಟದ ನಾಯಕರ ಜೊತೆಯಲ್ಲಿ ಮಾತುಕತೆಯನ್ನ ನಡೆಸಿ ವರದಿಯನ್ನ ತಯಾರು ಮಾಡಲಾಗಿದೆ. ವರದಿಯಲ್ಲಿ ಯಾವ ರೀತಿಯ ಅಂಶಗಳಿದೆ ಗಮನಿಸ್ತಾ ಹೋಗೋಣ. ಚನ್ನಪಟ್ಟಣ ಪಾಲಿಟಿಕ್ಸ್ ಮೇಲೆ ಇದೀಗ ಕಾಂಗ್ರೆಸ್ ಕಣ್ಣಿಟ್ಟಿದೆ. ದೋಸ್ತಿ ನಾಯಕರಲ್ಲಿ ಈ ಟಿಕೆಟ್ ಫೈಟ್ ಹೆಚ್ಚಾಗಿದೆ. CP Yogeshwar ಅವರಿಗೆ ಕೊಡಬೇಕಾ ಬೇಡವಾ ಈ ಗೊಂದಲ ಇನ್ನೂ ಬಗೆಹರಿದಿಲ್ಲ. ದೋಸ್ತಿ ಪಾಳ್ಯದಲ್ಲಿ ಮೈತ್ರಿಕೂಟದ ಒಳ ಜಗಳದ ಲಾಭವನ್ನ ಪಡಿಲಿಕ್ಕೆ ಕಾಂಗ್ರೆಸ್ ಪ್ಲಾನ್ ಮಾಡ್ಕೊಳ್ತಾ ಇದೆ. ದೋಸ್ತಿ ಅಭ್ಯರ್ಥಿಯಾಗಿ ಅಖಾಡಕ್ಕೆ ಸಿಪಿವೈ ಇಳಿತಾರಾ? ಇಳಿದ್ರೆ ಅವರಿಗೆ ವಿರುದ್ಧವಾಗಿ ಯಾರನ್ನ ನಿಲ್ಲಿಸಬೇಕು? ಈ ರೀತಿಯ ಲೆಕ್ಕಾಚಾರ. CP Yogeshwar ನಡೆ ಮೇಲೆ ಕಾಂಗ್ರೆಸ್ನ ಲಕ್ಷ್ಯ. ಟಿಕೆಟ್ ಸಿಕ್ಕಿದ್ರೆ ಸಿಪಿ ಯೋಗೇಶ್ವರ್ಗೆ ಓಕೆ, ಸಿಕ್ಕದೆ ಹೋದ್ರೆ ಮುಂದೆ ಏನ್ ಮಾಡ್ತಾರೆ? CP Yogeshwar ಅವರ ನಡೆಯನ್ನ ಗಮನಿಸಿ ಮುಂದಿನ ಹೆಜ್ಜೆಯನ್ನ ಇಡುವ ಒಂದು ತಂತ್ರಗಾರಿಕೆಯನ್ನ ಕೂಡ ಕೈಪಾಳೆಯ ಅನುಸರಿಸ್ತಾ ಇದೆ. ಮೈತ್ರಿ ಅಭ್ಯರ್ಥಿ ಯೋಗೇಶ್ವರ್ ಆದ್ರೆ ಕಾಂಗ್ರೆಸ್ ಅಲರ್ಟ್ ಆಗತ್ತೆ. ಯೋಗೇಶ್ವರ್ ವಿರುದ್ಧ ಕಾಂಗ್ರೆಸ್ನಿಂದ ಸಮರ್ಥ ಅಭ್ಯರ್ಥಿಯನ್ನ ಕಣಕ್ಕಿಳಿಸುವ ಪ್ರಯತ್ನವನ್ನ ಮಾಡಲಾಗುತ್ತೆ. ಇನ್ ಕೇಸ್ ಯೋಗೇಶ್ವರ್ಗೆ ಟಿಕೆಟ್ ತಪ್ಪಿಟ್ರೆ ಕಾಂಗ್ರೆಸ್ನಿಂದ CP Yogeshwar ಅವರಿಗೆ ಗಾಳ ಹಾಕಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಯೋಗೇಶ್ವರ್ ಅವರನ್ನ ನಿಲ್ಲಿಸಲಾಗುತ್ತಾ? ಅಥವಾ ಪರೋಕ್ಷವಾಗಿ ಇನ್ ಕೇಸ್ ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತರೂ ಕೂಡ ಸೈನಿಕನಿಗೆ ಬೆಂಬಲವಾಗಿ ನಿಲ್ಲಿಕ್ಕೆ ಕೈಪಾಳೆಯ ಮುಂದಾಗುತ್ತಾ? ಕುತೂಹಲ ಇದೆ. ಸಿಪಿವೈಗೆ ಬೆಂಬಲ ನೀಡುವ ಮೂಲಕ ರಾಜಕೀಯ ಲೆಕ್ಕಾಚಾರಗಳನ್ನ ನಡೆಸಲಿಕ್ಕೆ ಕೈಪಾಳೆಯ ಮುಂದಾಗ್ತಾ ಇದೆ. ಚನ್ನಪಟ್ಟಣದಲ್ಲಿ ರಾಜಕೀಯ ಲೆಕ್ಕಾಚಾರವನ್ನ ಹಾಕ್ತಾ ಇದೆ ಕಾಂಗ್ರೆಸ್. ಸದ್ಯಕ್ಕೆ ಕಾದು ನೋಡುವ ತಂತ್ರವನ್ನ ಅನುಸರಿಸುತ್ತಿದ್ದಾರೆ ಕಾಂಗ್ರೆಸ್ ಪಕ್ಷದ ನಾಯಕರು. CP Yogeshwar ನಡೆ ಏನಾಗಿರುತ್ತೆ, ಅದ್ರ ಮೇಲೆ ಮುಂದಿನ ನಿರ್ಧಾರ ಅನ್ನೋದು ಈ ವರದಿಯ ಸಾರಾಂಶವಾಗಿದೆ.
ಈ ಲೋಕಲ್ ಪಾಲಿಟಿಕ್ಸ್ ನಲ್ಲಿ ಇತ್ತೀಚೆಗೆ ಹೆಚ್ಚು ಸದ್ದು ಮಾಡ್ತಾ ಇರೋದೇ ಚನ್ನಪಟ್ಟಣದ ಬೈ ಎಲೆಕ್ಷನ್. ನಾನು ನಿನ್ನೆ ಕೂಡ ಹೇಳಿದ್ದೆ, ಚನ್ನಪಟ್ಟಣದ ಬೈ ಎಲೆಕ್ಷನ್ಗೆ ಅಧಿಕೃತವಾದ ಪ್ರಾಸೆಸ್ ಇನ್ನೂ ಶುರುನೇ ಆಗಿಲ್ಲ. ಆದ್ರೆ ಅಭ್ಯರ್ಥಿ ಯಾರು ಅನ್ನೋ ಕುತೂಹಲಕ್ಕೆ ಪ್ರತಿದಿನ ಒಂದಲ್ಲ ಒಂದು ರೀತಿಯ ಬೆಳವಣಿಗೆಗಳು ಸಾಕ್ಷಿಯಾಗಿ ನಿಲ್ತಾ ಇದೆ. ನಿನ್ನೆಷ್ಟೇ ದೆಹಲಿ ಫ್ಲೈಟ್ ಹತ್ತಕ್ ಮುಂಚೆ CP Yogeshwar ಅವರ ಹೇಳಿಕೆಯನ್ನ ಒಂದ್ಸತಿ ನೆನಪು ಮಾಡ್ಕೊಳ್ಳೋಣ. ಟಿಕೆಟ್ ಕೊಟ್ರೆ NDA ಅಭ್ಯರ್ಥಿ, ಇಲ್ಲದೆ ಹೋದ್ರೆ ಸ್ವತಂತ್ರ ಅಭ್ಯರ್ಥಿ. ಇದೀಗ ಚನ್ನಪಟ್ಟಣದ ವಿಚಾರದಲ್ಲಿ ಜಾಣ ನಡೆಯನ್ನ ಇಡೋಕೆ ಕಾಂಗ್ರೆಸ್ ರೆಡಿ ಆಗ್ತಾ ಇದೆ. ದೋಸ್ತಿ ನಾಯಕರ ನಡೆಯನ್ನ ನೋಡಿಕೊಂಡು ತಮ್ಮ ಅಭ್ಯರ್ಥಿ ಯಾರು ಅನ್ನೋದನ್ನ ನಿರ್ಧಾರ ಮಾಡುತ್ತಂತೆ ಕೈಪಾಳೆಯ. ಕಾಂಗ್ರೆಸ್ನಿಂದ ಈ ಅಖಾಡದಲ್ಲಿ ಯಾರು ಇಳಿಸ್ತಾರೆ ದೋಸ್ತಿ ಪಾಳೆಯದ ಅಭ್ಯರ್ಥಿಯಾಗಿ, ಅದ್ರ ಮೇಲೆ ನಾವು ಕೂಡ ನಿರ್ಧಾರ ಕೈಗೊಳ್ಳೋಣ ಅನ್ನೋದು ಸ್ಟ್ರಾಟರ್ಜಿ ನಡೀತಾ ಇದೆ. ಸಿಎಂ ಡಿಸಿಎಂ ಕೈ ಸೇರಿದೆ ಇದೀಗ channapatna by election ವರದಿ. ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ಕಮಿಟಿಯನ್ನ ರಚನೆ ಮಾಡಿದ್ರು. ಸ್ಥಳೀಯ ನಾಯಕರ ಅಭಿಪ್ರಾಯವನ್ನ ಸಂಗ್ರಹಿಸಿದೆ ಈ ಸಮಿತಿ. ವರದಿಯನ್ನ ತಯಾರು ಮಾಡಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಕೈ ಕೊಟ್ಟಿದೆ. ಎರಡು ಪ್ರಮುಖ ಅಂಶವನ್ನ ಉಲ್ಲೇಖಿಸಿದೆ ಈ ವರದಿ. ಹಾಗಾದ್ರೆ ಆ ವರದಿಯಲ್ಲಿರುವ ಅಂಶಗಳೇನು? Republic Kannada ಕ್ಕೆ ಇದರ ಡೀಟೇಲ್ಸ್ ಲಭ್ಯವಾಗಿದೆ. ಚನ್ನಪಟ್ಟಣದಲ್ಲಿ ಯಾರನ್ನ ಅಭ್ಯರ್ಥಿ ಮಾಡಿದ್ರೆ ಒಳಿತು ಅನ್ನೋ ವಿಚಾರಕ್ಕೇನೆ ಈ ಕಮಿಟಿಯನ್ನ ರಚನೆ ಮಾಡಲಾಗಿತ್ತು. ಇನ್ ಡೀಟೇಲ್ ಆಗಿ ಸ್ಥಳೀಯ ಮಟ್ಟದ ಆ ವೇವನ್ನ ಗಮನಿಸಿ ಸ್ಥಳೀಯ ಮಟ್ಟದ ನಾಯಕರ ಜೊತೆಯಲ್ಲಿ ಮಾತುಕತೆಯನ್ನ ನಡೆಸಿ ವರದಿಯನ್ನ ತಯಾರು ಮಾಡಲಾಗಿದೆ. ವರದಿಯಲ್ಲಿ ಯಾವ ರೀತಿಯ ಅಂಶಗಳಿದೆ ಗಮನಿಸ್ತಾ ಹೋಗೋಣ. ಚನ್ನಪಟ್ಟಣ ಪಾಲಿಟಿಕ್ಸ್ ಮೇಲೆ ಇದೀಗ ಕಾಂಗ್ರೆಸ್ ಕಣ್ಣಿಟ್ಟಿದೆ. ದೋಸ್ತಿ ನಾಯಕರಲ್ಲಿ ಈ ಟಿಕೆಟ್ ಫೈಟ್ ಹೆಚ್ಚಾಗಿದೆ. CP Yogeshwar ಅವರಿಗೆ ಕೊಡಬೇಕಾ ಬೇಡವಾ ಈ ಗೊಂದಲ ಇನ್ನೂ ಬಗೆಹರಿದಿಲ್ಲ. ದೋಸ್ತಿ ಪಾಳ್ಯದಲ್ಲಿ ಮೈತ್ರಿಕೂಟದ ಒಳಜಗಳದ ಲಾಭವನ್ನ ಪಡಿಲಿಕ್ಕೆ ಕಾಂಗ್ರೆಸ್ ಪ್ಲಾನ್ ಮಾಡ್ಕೊಳ್ತಾ ಇದೆ. ದೋಸ್ತಿ ಅಭ್ಯರ್ಥಿಯಾಗಿ ಅಖಾಡಕ್ಕೆ ಸಿಪಿವೈ ಇಳಿತಾರಾ? ಇಳಿದ್ರೆ ಅವರಿಗೆ ವಿರುದ್ಧವಾಗಿ ಯಾರನ್ನ ನಿಲ್ಲಿಸಬೇಕು? ಈ ರೀತಿಯ ಲೆಕ್ಕಾಚಾರ. CP Yogeshwar ನಡೆ ಮೇಲೆ ಕಾಂಗ್ರೆಸ್ನ ಲಕ್ಷ್ಯ. ಟಿಕೆಟ್ ಸಿಕ್ಕಿದ್ರೆ ಸಿಪಿ ಯೋಗೇಶ್ವರ್ಗೆ ಓಕೆ, ಸಿಕ್ಕದೆ ಹೋದ್ರೆ ಮುಂದೆ ಏನ್ ಮಾಡ್ತಾರೆ? CP Yogeshwar ಅವರ ನಡೆಯನ್ನ ಗಮನಿಸಿ ಮುಂದಿನ ಹೆಜ್ಜೆಯನ್ನ ಇಡುವ ಒಂದು ತಂತ್ರಗಾರಿಕೆಯನ್ನ ಕೂಡ ಕೈಪಾಳೆಯ ಅನುಸರಿಸ್ತಾ ಇದೆ. ಮೈತ್ರಿ ಅಭ್ಯರ್ಥಿ ಯೋಗೇಶ್ವರ್ ಆದ್ರೆ ಕಾಂಗ್ರೆಸ್ ಅಲರ್ಟ್ ಆಗತ್ತೆ. ಯೋಗೇಶ್ವರ್ ವಿರುದ್ಧ ಕಾಂಗ್ರೆಸ್ನಿಂದ ಸಮರ್ಥ ಅಭ್ಯರ್ಥಿಯನ್ನ ಕಣಕ್ಕಿಳಿಸುವ ಪ್ರಯತ್ನವನ್ನ ಮಾಡಲಾಗುತ್ತೆ. ಇನ್ ಕೇಸ್ ಯೋಗೇಶ್ವರ್ಗೆ ಟಿಕೆಟ್ ತಪ್ಪಿಟ್ರೆ ಕಾಂಗ್ರೆಸ್ನಿಂದ CP Yogeshwar ಅವರಿಗೆ ಗಾಳ ಹಾಕಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಯೋಗೇಶ್ವರ್ ಅವರನ್ನ ನಿಲ್ಲಿಸಲಾಗುತ್ತಾ? ಅಥವಾ ಪರೋಕ್ಷವಾಗಿ ಇನ್ ಕೇಸ್ ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತರೂ ಕೂಡ ಸೈನಿಕನಿಗೆ ಬೆಂಬಲವಾಗಿ ನಿಲ್ಲಿಕ್ಕೆ ಕೈಪಾಳೆಯ ಮುಂದಾಗುತ್ತಾ? ಕುತೂಹಲ ಇದೆ. ಸಿಪಿವೈಗೆ ಬೆಂಬಲ ನೀಡುವ ಮೂಲಕ ರಾಜಕೀಯ ಲೆಕ್ಕಾಚಾರಗಳನ್ನ ನಡೆಸಲಿಕ್ಕೆ ಕೈಪಾಳೆಯ ಮುಂದಾಗ್ತಾ ಇದೆ. ಚನ್ನಪಟ್ಟಣದಲ್ಲಿ ರಾಜಕೀಯ ಲೆಕ್ಕಾಚಾರವನ್ನ ಹಾಕ್ತಾ ಇದೆ ಕಾಂಗ್ರೆಸ್. ಸದ್ಯಕ್ಕೆ ಕಾದು ನೋಡುವ ತಂತ್ರವನ್ನ ಅನುಸರಿಸುತ್ತಿದ್ದಾರೆ ಕಾಂಗ್ರೆಸ್ ಪಕ್ಷದ ನಾಯಕರು. CP Yogeshwar ನಡೆ ಏನಾಗಿರುತ್ತೆ, ಅದ್ರ ಮೇಲೆ ಮುಂದಿನ ನಿರ್ಧಾರ ಅನ್ನೋದು ಈ ವರದಿಯ ಸಾರಾಂಶವಾಗಿದೆ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ.
ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.